ಶುರು ಮಾಡೋಣ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೆ ಉಚಿತವಾಗಿ ಭೋಜನ ಕೊಡ್ತಕ್ಕಂಥವರು ದಿವಂಗತ ಎಚ್.ಎಸ್. ಕೃಷ್ಣಸ್ವಾಮಿ ಅವರ ಮಕ್ಕಳಾಗಿರ್ತಕ್ಕಂಥ ಸತ್ಯಣ್ಣ ಕುಟುಂಬದವರು. ಅವರು ಇವತ್ತು ನಮಗೆಲ್ಲರಿಗೂ ಪ್ರತಿ ವರ್ಷ ಇದೇ ಭೋಜನ ಕೊಡ್ತಾರೆ. ಇವತ್ತು ಅವರ ಪುಣ್ಯ ಸ್ಮರಣೆ ಆಗಿರೋದ್ರಿಂದ ಶ್ರೀನಿವಾಸ್ ಅವರು ಹಾಗೂ ಸತ್ಯಣ್ಣ ಅವರು, ಇವರೇ ಅವ್ರ ಮಕ್ಕಳು. ಅವರ ತಂದೆ ತಾಯಿಯನ್ನು ನೆನೆಸ್ಕೊಂಡು ಇವತ್ತು ನಿಮಗೆಲ್ಲರಿಗೂ ಭೋಜನವನ್ನು ಕೊಡ್ತಾ ಇದ್ದಾರೆ. ಪರಮಾತ್ಮ ಈ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮ ತೋರಿಸ್ತಾ ಒಂದು ಚಪ್ಪಾಳೆ ತಟ್ಟೋ ಮೂಲಕ ಧನ್ಯವಾದ ಹೇಳೋಣ. ಹಾಗೂ ಇದೇ ರೀತಿ ಡೆಲ್ಲಿಯ ನಾರಾಯಣ್ ಅಂತ ಹೇಳಿದ್ದಾರೆ. ಅವರ ಹೆಂಡತಿ ಗಾಯತ್ರಿ ಅವರ ತಾಯಿಯವರ ಪುಣ್ಯ ಸ್ಮರಣೆ ಬೇರೆ ಇದೆ, ಪದ್ಮಾ ಕಾಶಿಪತಿ ಅಂತೇಳಿ. ಅವರು ಸಹ ಇವತ್ತು ನಮ್ಮೊಟ್ಟಿಗೆ ಬರಬೇಕು ಅಂತಿದ್ರು, ಕಾರಣಾಂತರದಿಂದ ಆಗಲಿಲ್ಲ. ಹಾಗಾಗಿ ಅವ್ರಿಗೂ ಕುಟುಂಬಕ್ಕೂ ಸಹ ಒಳ್ಳೇದಾಗಲಿ ಅಂತೇಳಿ ಪರಮಾತ್ಮ ಪ್ರಾರ್ಥಿಸ್ತಾ ಇದರಿಂದ ಭೋಜನವನ್ನು ಶುರು ಮಾಡೋಣ. ಬನ್ನಿ, ಎಲ್ಲರೂ ಊಟ ಮಾಡೋಣ. ಬನ್ನಿ ಸರ್. ಎಲ್ಲರಿಗೂ ನಮಸ್ಕಾರ. ಉಚಿತ ಭೋಜನದ ಕಾರ್ಯಕ್ರಮಕ್ಕೆ ಸೋಮನಾಥ್ ಅವರು ನಿಮ್ಮನ್ನು ಸ್ವಾಗತಿಸ್ತಿದ್ದಾರೆ. ಬನ್ನಿ ಸರ್. ಈ ದಿನದ ತಾರೀಕು 30/9/2024 ಸೋಮವಾರ. ಈ ದಿನದ ಮಹಾದಾನಿಗಳು ದಿವಂಗತ ಶ್ರೀ ಎಚ್.ಎಸ್. ಕೃಷ್ಣಸ್ವಾಮಿ ಅವರ ಮಕ್ಕಳಾಗಿರ್ತಕ್ಕಂಥ ಸತ್ಯನಾರಾಯಣ್ ಹಾಗೂ ಶ್ರೀನಿವಾಸ್ ಮಕ್ಕಳು ಕುಟುಂಬದವರು. ಇವರು ಪ್ರತಿ ವರ್ಷ ತಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಭೋಜನವನ್ನು ನೀಡ್ತಾ ಇದ್ದಾರೆ. ಈ ಕುಟುಂಬಕ್ಕೆ ಪರಮಾತ್ಮ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಪರಮಾತ್ಮ ಪ್ರಾರ್ಥಿಸ್ತಾ ಇರ್ತೀನಿ. ಅದೇ ರೀತಿ ಶ್ರೀಮತಿ ಗಾಯತ್ರಿ ನಾರಾಯಣ್ ಇವರ ತಾಯಿಯವರಾಗಿರ್ತಕ್ಕಂಥ ದಿವಂಗತ ಪದ್ಮಾ ಕಾಶಿಪತಿಯವರ ಪುಣ್ಯಸ್ಮರಣೆ ಇವತ್ತು. ಹಾಗಾಗಿ ಇವರು ಸಹ ಈ ದಿನದ ಒಂದು ಸೇವೆಗೆ ಭಾಗಿಯಾಗಿದ್ದಾರೆ. ಅವರು ಕುಟುಂಬದಕ್ಕೂ ಸಹ ಪರಮಾತ್ಮ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ದಿನದ ಭೋಜನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದಿನದ ವಿಶೇಷ ಅನ್ನ, ಸೀಮೆ ಬದನೆಕಾಯಿ, ಟೊಮೆಟೊ ಸಾಂಬಾರ್, ಒಗ್ಗರಣೆ ಮಜ್ಜಿಗೆ, ಮೈಸೂರು ಪಾಕ್ ಹಾಗೂ ಉಪ್ಪಿನಕಾಯಿ. ಈ ದಿನದ ಸೇವೆಗೆ ಬಂದಿರತಕ್ಕಂಥ ಸತ್ಯನಾರಾಯಣ ಅವರಿಗೆ ಸುಸ್ವಾಗತ, ಶ್ರೀನಿವಾಸ್ ಅವರಿಗೆ ಸುಸ್ವಾಗತ, ಸಾವಿತ್ರಮ್ಮನವರಿಗೆ ಸುಸ್ವಾಗತ ಹಾಗೂ ಶಾಂತಲಾ ಮೇಡಮ್ ಅವರಿಗೆ ಸುಸ್ವಾಗತ.
ಸಾಂಬಾರ್ ಹಾಕಿ.
ಮಧು ಸೋಮನಾಥ್ ಅವರಿಗೆ ಸುಸ್ವಾಗತ. ಈಗಾಗಲೇ ಸಮಯ 1 ಗಂಟೆ ಆಗಿದೆ, ಭೋಜನ ಪ್ರಾರಂಭ ಆಗಿದೆ.
ಊದ್ಕೊಂಡ್ರಿ ಒಟ್ನಾಗೆ.